ಇಲ್ಲಿ ಶಕ್ತಿ ಇದೆ, ದೇವರು ನಾವು ಅನ್ಕೊಂಡಿದ್ದನ್ನ ನೆರವೇರಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ತುಂಬಾ ನಂಬ್ತೀನಿ.
ವ್ಯಾಪಾರದ ಬಗ್ಗೆ ಅಭಿವೃದ್ಧಿ ಆಗ್ಬೇಕು ಅಂತ ನಾವ್ ಅನ್ಕೊಂಡ್ ಬಂದಿದ್ವಿ. ಅದೇ ರೀತಿ ಆಗ್ತಾ ಇದೆ, ಮುಂದಕ್ಕೂ ಆಗ್ಲಿ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ವಿಡಿಯೋ ಸುಮಾರು ಹಾಕಿದ್ದೀರಾ ನೀವು ಫೇಸ್ಬುಕ್ ಅಲ್ಲಿ. ಸೊ ಎಲ್ಲರೂ ಪಾಸಿಟಿವ್ ಆಗಿ ಹೇಳಿದ್ದಾರೆ ಸರ್. ಪಾಸಿಟಿವ್ ಅನ್ಸುತ್ತೆ ಸರ್. ಒಂದು ಇಂಟ್ಯೂಷನ್ ಅಂತ ಇರತ್ತಲ್ಲ, ಆಗತ್ತೆ, ಇಲ್ಲಿ ಏನು ತೊಂದರೆ ಇಲ್ಲ, ಅನ್ಕೊಂಡಿದ್ದೆಲ್ಲ ಆಗತ್ತೆ ಅನ್ನೋ ನಂಬಿಕೆ ಇದೆ ಸರ್.
ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ. ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಡಿವೋರ್ಸ್ ಪ್ರಾಬ್ಲಮ್, ಮದುವೆ, ಆರೋಗ್ಯ, ಸಂತಾನ, ಮಾಟ ಮಂತ್ರ ನಿವಾರಣೆ.
ಪ್ರಶ್ನೆಯಲ್ಲಿ ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿದ್ವೋ ಅದನ್ನೇ ಅವರು ಕರೆಕ್ಟ್ ಆಗಿ ಹೇಳ್ಬಿಟ್ರು.
ಸ್ವಲ್ಪ ಸ್ವಲ್ಪ ಲಾಸ್ ಆಗಿತ್ತು, ಮತ್ತೆ ಮಕ್ಕಳು ಸ್ಟಡೀಸಲ್ಲೆಲ್ಲ ಸ್ವಲ್ಪ ವೀಕ್ ಇದ್ರು, ಅದರಲ್ಲೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ. ಮತ್ತೆ ಹೆಲ್ತ್ ಇಶ್ಯೂಸಲ್ಲೆಲ್ಲ ಸ್ವಲ್ಪ ಸಾಲ್ವ್ ಆಗಿದೆ ಸರ್.
ನಿಮ್ಮ ಜೀವನದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳಿಗೆ ಸಾವಿರಾರು ಕುಟುಂಬಗಳಿಗೆ ಪರಿಹಾರವನ್ನ ಮಾಡಿಕೊಟ್ಟಿದ್ದಾರೆ. ಗುರುಗಳಿಗೆ ಎಂದೇ ಕರೆ ಮಾಡಿ.